ಅದಕ್ಕೆ ವಿಶ್ವರಾಧ್ಯರು ಏನ್ ಮಾಡ್ತಿದ್ರು ಅಂದ್ರೆ, ಭಜನಿ ಅಂದ್ರೆ ಆ ಮುತ್ಯಾಗ ಬಹಳ ಪ್ರೀತಿ ಅಂತ. ಭಜನಿ ನಾವು ಹೋದ ಸಲ ಹೇಳಿರ್ಬೇಕು ಈ ಮಾತು, ಭಜನಿ ಅಂದ್ರೆ ಬಹಳ ಪ್ರೀತಿ. ಭಜನಿ ಮಾಡ್ಕೋಂತ ಕುಂತಾಗ ಅವ ಎಷ್ಟು ದಿನ, ಒಂದ್ ದಿವಸ, 2 ದಿನ, 4 ದಿನ, ಒಂದು ವಾರ ಒಪ್ಪತ್ತು ಹಂಗೆ ಮಲ್ಕೊಂಡ್ರೆ ಮಲ್ಕಂತಿದ್ದ. ಇಲ್ಲಾಂದ್ರೆ ಭಜನಿ ಮಾಡ್ಲಕತ್ರ ಎಬ್ಬಿಸ್ಬೇಕಂದ್ರೆ ಹೋಗಿ ಅಳ್ಳಾಡಿಸಿರಿ ಹೇಳ್ತಿದ್ದಿಲ್ಲ ಅವನು. ಸ್ವಲ್ಪ ಭಜನೆ ಮಾಡ್ಕೊಂತ ಕುಂದ್ರಂದ್ರೆ ಹೇಳ್ತಾನ ಅಂತ ತಿಳ್ಕೊಂಡು ಭಜನೆ ಮಾಡ್ಕೊಂತ ಕುಂತ ಎದ್ದು ಬಂದು, ಲೇ ಹಿಂಗ್ ಮಾಡ್ತಾರಲ್ಲೇ ಭಜನಿ, ಭಜನಿ ಮಾಡ್ಬೇಕಾದ್ರೆ ನಿಂದು ನೀ ಮರಿಬೇಕು, ನೀ ಪದದಲ್ಲಿ ನೀನಾಗಬೇಕು. ಪದದಲ್ಲಿ ನೀನಾಗಿ ನೀ ಪದ ಹಾಡ್ಕೋತ ಹೊಂಟಂದ್ರ ಯಾರ ಮ್ಯಾಗ ಭಜನಿ ಮಾಡ್ತಿರ್ತಲ್ಲ ಅವನಿಗೆ ಬಿಕ್ ಹತ್ಬೇಕಲೇ, ಹ್ಯಾಂಗ್ ಭಜನಿ ಮಾಡ್ಬೇಕು ಅಂತಿದ್ರಂತ ವಿಶ್ವರಾಧ್ಯ. ಅಂದ್ರೆ ನೀ ಶರಣನ್ ಬಸನ್ ಪದ ಆಡ್ಲಕತ್ತಂದ್ರ ಕಲಬುರಗಿ ಶರಣಿತು ಏನೋ ರಾತ್ರಿ ಥಂಡಿಗೆ ಎಬ್ಸಕತ್ರಪ್ಪ ಅಂತ ಎದ್ದು ಕುಂದ್ರಬೇಕಂತ ಅವ. ತೊಡೆ ಥಂಡಿ ಅದ ನೋಡ್ರಿ ಮತ್ತೆ ಹೆಂಗದ ಥಂಡಿ. ಪದ ನೀವೊಂದ್ ಪದ ಆಡ್ಲಕತ್ರಿ, ಅದೊಂದು ಬರ್ಲಕತ್ತದ ಬೇರೆ, ಆ ತರ ಆಗ್ಯದ ಥಂಡಿ. ಹೌದಾ? ಈ ಬಂದವರೆಲ್ಲ ರಣಕತ್ರ ಥಂಡಿ ಏನ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಟ್ಟು ಥಂಡಿ ಅಂದ ನಮ್ಮ ಸಿದ್ದಗೌಡ್ರ ಅಂದ್ರು. ಯಪ್ಪ ಕಲಬುರಗಿನ ಹೆಚ್ಚದ, ಕಲಬುರಗಿನ ಈ ಊರಾಗ ಹೆಚ್ಚದ, ಈ ಊರ್ಕಿನ ಈ ಮಠದಾಗ ಹೆಚ್ಚದ ಥಂಡಿ ಅಂದೆ ನಾನು. ಯಾಕ ಸುತ್ತ ನೀರದು ನೋಡು, ಆಟೆ ನಾವು ಕುಂತಂಗಾಗದ. ಹೌದಾ? ಆಗ್ಲಿ, ಆದ್ರೂ ಕೂಡ ಎಲ್ಲಿ ಶ್ರದ್ಧೆ ಇರ್ತದ, ಎಲ್ಲಿ ವಿಶ್ವಾಸ ಇರ್ತದ, ಎಲ್ಲಿ ಸಮರ್ಪಣಾ ಭಾವ ಇರ್ತದ, ಅಲ್ಲಿ ಸದ್ಗುರುನಾಥನೇ ಕಾಯ್ತಿರ್ತಾನ ಅಂತ ತಿಳ್ಕೊಂಡು ಹೇಳುವಂತವ್ರು ಆಗ್ತಾರೆ. ಅಂತ ವಿಚಾರವನ್ನಿಟ್ಟುಕೊಂಡು vishwaradhya ಮುತ್ಯ ಭಜನಿ ಮ್ಯಾಗ ಬಹಳ ಪ್ರೀತಿ ಅದನಂತ. ಭಜನಿನೇ ಅವನಿಗೆ ಒಲಿಸಬೇಕಾದ್ರೆ ಅವನಿಗೆ ವಿಧಾನ ಆದಂತ, ಅದಕ್ಕೆ ಭಜನೆ ಮಾಡ್ಕೊಂತ ಕುಂದ್ರಬೇಕನ್ನೋದ್ರೊಳಗಾಗಿ ಅವ್ರ ದೇಹಧಾರಿಗಳಾಗಿದ್ದಾಗ ಫರ್ತಾಬಾದ್ ಭಕ್ತರು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿದ್ರು. ಹಳೆ ಭಕ್ತರು, ಕೆಲವು ಕೆಲವು ಮಂದಿ ಹಳೆ ಭಕ್ತರು ವಿಶ್ವರಾಧ್ಯರೊಂದಿಗೆ ಸಮಾನಾಂತರವಾಗಿ ಜೀವನ ಹಂಚಿಕೊಂಡಂತಾರೆ. ಮುತ್ಯ ಇದ್ದಾಗ ನಾ ಇದ್ನಪ್ಪ ಅಂತ ತಿಳ್ಕೊಂಡಂತಾರ, ನಾವು ಅವರೇ ಪುಣ್ಯವಂತರಪ್ಪ ಅಂತ ತಿಳ್ಕೊಂಡು ನಾವು ಅನ್ನುವಂಥವ್ರು ಆಗ್ತೀವಿ. ಯಾಕಂದ್ರೆ ವಿಶ್ವಾರಾಧ್ಯ ಅಂತ ತಿಳ್ಕೊಂಡಂದ್ರ ಕಲಿಯುಗದಾಗ ಅವನೇ ಪರಮಾತ್ಮ. ಬಹಳ ಮಂದಿ ಅಂತಿರ್ತಾರ, ಕಲಿಯುಗ ಜಗಸಮ ಯುಗ ನಹಿ ಹೈ. ಕಲಿಯುಗದ ಕೆಟ್ಟದ್ದು ಕೆಟ್ಟದ್ದು ಅಂತ ತಿಳ್ಕೊಂಡು ನಾವಂತಿರ್ತೀವಿ. ಆಧ್ಯಾತ್ಮ ದೃಷ್ಟಿಯಲ್ಲಿ ಹೇಳ್ತಾರ, ಕಲಿಯುಗ ಯುಗ ಜಮ ಸಮ ಯುಗ ನಹಿ ಹೈ. ದ್ವಾಪರದಾಗ ತ್ರೈತಾಯುಗದಾಗ ದೇವ್ರು ಭೇಟಿ ಆಗ್ತಿದ್ದ, ಸಂಗಟಿದ್ದ ಶ್ರೀಕೃಷ್ಣ ಮತ್ತೊಬ್ಬ ಹೋದ, ಹನುಮಂತರ ಆ ಕಡೆ ಹರಿದ ಈ ಕಡೆ ಹರಿದ ಎಲೆ ಹೋದ ಅಂತ ತಿಳ್ಕೊಂಡು ನಾವೆಲ್ಲ ಕೇಳ್ತೀವಿ ಕತಿ, ಹೌದು? ಆದ್ರ ಅನುಭವಿಗಳು ಏನ್ ಹೇಳ್ತಾರ, ಕಲಿಯುಗ ಕೆಟ್ಟದ್ದದ ಅಂತ ತಿಳ್ಕೊಂಡು ನೀವಂತೀರಿ, ಕಲಿಯುಗ ಕೆಟ್ಟದ್ದಲ್ಲ, ಕಲಿಯುಗ ಜಗ ಸಮ ಯುಗ ನಹಿ. ಅಂದ್ರೆ ಈ ಜಗದಲ್ಲಿ ಎಷ್ಟೇ ಯುಗಗಳಾದ್ರೂ ಕೂಡ ಕಲಿಯುಗದಂತ ಸಮಾನಾಂತರವಾದಂತ ಯುಗ ಮತ್ತೊಂದಿಲ್ಲ ಅಂತ ಹೇಳ್ಯಾರ ಒಬ್ರು ಅನುಭಾವಿಗಳು. ಯಾಕಂದ್ರ ಅವರು ಕಲಿಯುಗದಲ್ಲಿ ನಾನು ಕಲಿಯುಗದ ಆಟ ನಡೆಸ್ತೇನೆ ಅಂತ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರಲ್ಲಿ ಕಲಿಯುಗ ತಾನು ಪ್ರಾರ್ಥನೆ ಮಾಡಿದ್ರು ಕೂಡ ಮಾಡಿದಂಥ ಪಾಪ ಕರ್ಮಾದಿಗಳಿಂದ ಭೂಮಿ ತಾಯಿಯ ಮುಖ ಕಪ್ಪಾಯ್ತು. ಅವ ಕೇಳಿದ್ರಂತಲ್ಲವ, ನೀ ಇಷ್ಟು ಕಪ್ಪಾಗಿದಿ, ಮಾಡಿದಂಥ ಪಾಪಾತ್ಮರ ಪಾಪ ನೀ ಹೊತ್ತುಕೊಂಡು ಕಪ್ಪಾಗಿದೆ ಅಂತ ಕೇಳಿದ್ರಂತ. ಹೌದು ಅಂತ ತಿಳ್ಕೊಂಡು ಅಂತಿರ್ತಾರ. ಅಂದ ಕೆಲವು ಮಂದಿಯಲ್ಲಿ ಕಲ್ಪನೆ ಬರ್ತದೆ ಏನಂದ್ರೆ, ಈಗ ಮೊನ್ನೆ ಏನೋ ಆಯ್ತದೆ ಹೋದ ವರ್ಷ, ಯಾವ್ದದು ಪ್ರಯಾಗರಾಜ್ ಅಂತ. ಪ್ರಯಾಗರಾಜ್ ಅಂತ ಎಷ್ಟೋ ಕೋಟಿ ಮಂದಿ ಹೋಗಿ ಮುನಿಗೆ ಬಂದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಅವಾಗ ಗಂಗಾ ಮಾಯಿ ಕೇಳಿದ್ರಂತ, ಅಂದ್ರೆ ಗಂಗಾ ತಾಯಿಗೆ, ಅಲ್ಲವ ಇಷ್ಟು ಕೋಟಿ ಜನ ಬಂದು ನಿನ್ನಲ್ಲಿ ಸ್ನಾನ ಮಾಡಿದ್ರು, ಮಾಡಿದಂತ ಸ್ನಾನ ಮತ್ತೆ ಎಲ್ಲರೂ ಎದಕ್ ಬರ್ತಾರ, ಏನೋ ಪಾಪ ಕರ್ಮಾದಿಗಳು ತೊಳ್ಕೊಂಡು ಹೋಗ್ಬೇಕಂತ ಬಂದಿರ್ತಾರ. ಮತ್ತೆ ಎಲ್ಲಾ ಜನರು 6 ಕೋಟಿ ಜನರು ಪಾಪ ಕಳ್ಕೊಂಡು ಆ ಪಾಪ ಎಲ್ಲಿಟ್ಟಗತಿ ಅಂತ ಕೇಳಿದ್ರಂತ. ಆಕೆ ಅಂದಂತ, ಪಾಪ ನನ್ನ ಬಲ್ಲಿ ಇಟ್ಕಂಗಿಲ್ಲ, ನಾ ಹರ್ಕೋಂತ ಹೋಗಿ ಸಮುದ್ರಕ್ಕೆ ಕೊಡ್ತೇನೆ ಅಂತಂದ್ರಂತ. ಈ ಮಗ ಕೇಳಕ್ ತಯಾರಾಗಿದ್ದ. ಅವ ಅಂದ, ಮತ್ತ ಇಲ್ಲಿ ಕೇಳಿನಿ, ಸಮುದ್ರಕ್ಕೆ ಹೋಗಿ ಕೇಳಿದ್ರೆ ಆಯ್ತು ಅಂತ ತಿಳ್ಕೊಂಡು ಸೀದಾ ಸಮುದ್ರ ರಾಜನ ಹತ್ರ ಹೋದಂತ, ಹೌದು ಗಂಗಾ ಮಾಯಿ ಗಂಗಾ ತಾಯಿ ಹತ್ರ ಮಾಡಿದಂತ ಪಾಪ ಆಕಿನ ಹೊತ್ಕೊಂಗಿಲ್ಲ, ಮನುಷ್ಯರು ಮಾಡಿದಂತ ಪಾಪಗಳನ್ನ ತಂದು ಸಮುದ್ರಕ್ಕೆ ಬಿಡ್ತೀನಿ ಅಂತ ತಿಳ್ಕೊಂಡು ಹೇಳ್ತಾನ. ಅದಕ್ಕ ನೀ ಏನ್ ಮಾಡ್ತೀನಿ, ನಿನ್ನ ಬಲಿ ಹೊಟ್ಟೆಗೆ ಇಟ್ಕಂತೀನ ಪಾಪ ಅಂತ ಕೇಳ್ತಂತ. ಅವಾಗ ಸಮುದ್ರ ರಾಜ ಅಂದಂತ, ನಾ ಏನ್ ಇಟ್ಕಂಗಿಲ್ಲಪ್ಪ ಮಕ್ಕಳು, ನಾನು ಬಲ್ಲಿ ಮುಟ್ಲಿ ಅಂತ ಕೊಡ್ತಾರ, ನಾ ಪಾಪ ಜಮ ಇಟ್ಕೊಂಡು ಜಮ ಇಟ್ಕೊಂಡು ಮೋಡಗಳ ಮಾಡಿ ಮ್ಯಾಗ ಕಳಿಸ್ಕೊಡ್ತೀನಿ, ಗಂಟು ಗಂಟು ದೊಡ್ಡ ದೊಡ್ಡ ಗಂಟಾಗಿ ಮಾಡಾಗಿ ಮ್ಯಾಗ ಹೋಗ್ತದ ಅಂತ ಹೇಳಿದ್ರಂತ. ಅರೆ ಹೌದು, ಮಾಡರಾಜನಿ ಕೇಳಿದ್ರಂತ, ಮತ್ತೆ ನಿನ್ನ ಬಲ್ಲಿ ನೀ ಏನ್ ಮಾಡ್ತೇನೆ? ನಾ ಏನು ಮಾಡಂಗಿಲ್ಲ, ಯಾವಾಗ ನಾ ತಂಪು ಗಾಳಿ ಬಿಡ್ತಂತಂದ್ರೆ ನೀರು ಸೋರಿಸ್ತೀನಿ, ಎಲ್ಲಿ ಸೋರಿಸ್ತೀನಿ ಅಂದ್ರೆ ಯಾರು ಪಾಪ ಮಾಡಿರ್ತಾರ ಪಾಪ ಮಾಡಿದ್ರೆ ತಿರುಮೆಗೆ ಹಾಕ್ತೀನಿ ಅಂತ ಹೇಳ್ತಂತಂದ್ರೆ. ಅಂದ್ರೆ ನೀ ಮಾಡಿದ ಪಾಪ ಎಲ್ಲಿ ಹೋತಂದ್ರೆ ಮತ್ತೆ ಹೀಗೆ ತಿರುಗಾಡಿ ಬರ್ತಂತದು, ಹಿಂಗೆ ಟರ್ನ್ ಆಗಿ ದೂರ ಹೋಗಿ ಮತ್ತೆ ಬಂದು ಅಲ್ಲೇ ಬೀಳುತ್ತಂತ. ಇವೆಲ್ಲ ಪಾಪಗಳನ್ನ ಕಳಿಬೇಕಾದ್ರೆ ಅದು ಯಾರಿನಿಂದ ಸಾಧ್ಯ ಅಂತ ತಿಳ್ಕೊಂಡ ಕೇಳಿದಾಗ, ಪಾಪಗಳನ್ನ ಕಳಿದಕ್ಕ ಯಾರಿನಿಂದ ಸಾಧ್ಯ ಇಲ್ಲ ಅಂತ, ಪಾಪಗಳನ್ನ ಕಳಿತಕ್ಕಂಥ ಶಕ್ತಿ ಯಾರಲ್ಲಿ ಆದಂತ ಕೇಳಿದಾಗ, ಶಿವನಾವತಾರಿಗಳಾಗಿ ಗುರು ಸ್ವರೂಪದಿಂದ ನಮಗೆ ಯಾರು ಕಾಣುತ್ತ ಆ ಗುರುವಿನ ಪಾದದಲ್ಲಿ ಮಾತ್ರ ಅಂತ ಪಾಪ ತೊಳೆಯುವಂತ ಶಕ್ತಿ ಆದಂತ ಹೇಳುವಂತವ್ರ. ಅಂಥ ಕಲಿಯುಗದಲ್ಲಿ ನಮ್ಮೆಲ್ಲರಿಗೂ ಕೂಡ ಭಗವಂತನ ಕಲಿಯುಗದ ನಿಯಮವನ್ನು ಹಿಂದಕ್ಕೆ ಸರಿಸಿ, ಯಾಕಂದ್ರೆ ಕಲಿಯುಗದ ನಾನು ಕಲಿ ಆಟ ನಡೆಸ್ತೀನಿ ಅಂತ ತಿಳ್ಕೊಂಡು ಕಲಿದೇವನಲ್ಲಿ ಕಲಿಯುಗ ತನ್ನ ಬ್ರಹ್ಮ ವಿಷ್ಣು ಮಹೇಶ್ವರನಲ್ಲಿ ಹೆಂಗ ಮಾತು ಪಡ್ಕೊಂಡು ಬಂದ್ರು ಕೂಡ ಆ ಕಲಿದೇವತನದನ್ನ ದೂರ ಮಾಡಿ ಇಲ್ಲಿದ್ದಂಥ ಪಾಪ ಕರ್ಮಾದಿಗಳನ್ನ ತೊಡಸ್ಕೊಂತ ನಾನು ಪುರ್ತಕ ನಾ ಇರ್ತೀನಿ, ಬಂದಂತವ್ರಿಗೆ ಹೋಳು ಮಾಡ್ತೀನಿ ಅಂತ ಅನ್ನುವಂಥ ಶಕ್ತಿ ಯಾರಲ್ಲಿ ಇರ್ತಂತಂದ್ರ ಸದ್ಗುರುನಾಥನಲ್ಲಿ ಬರ್ತದ. ಅದು ಸದ್ಗುರು ಸಮರ್ಥ ವಿಶ್ವಾರಾಧರಲ್ಲಿ ನಾವು ಕಾಣುವಂಥವ್ರಾಗ್ತದೆ.
ಅಂಥ ವಿಶ್ವಾರಾಧ್ಯರು ದೇಹಧಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಫರ್ತಾಬಾದ್ ಜನ ಬರ್ತಿದ್ರಂತ. ಫರ್ತಾಬಾದ್ ಪರುತಪ್ಪ ಗೊಬ್ಬೂರು ಅಂತ ತಿಳ್ಕೊಂಡು, ಯಾಕಂದ್ರೆ ಆವಾಗಿನ ಸಂದರ್ಭದಲ್ಲಿ ಪರುತಪ್ಪ ಗೊಬ್ಬೂರು, ಗೊಲ್ಲಾಳಪ್ಪಗೌಡ, ಯಲಗೋಡು, ಶರಣ ಸಕ್ರಪ್ಪಗೌಡರು, ನಮ್ಮ ಇಜೇರಿ ಸಿದ್ದರಾಮ ಸಾಧು ಯಂಕಂಚಿ, ಇಂಥವೆಲ್ಲ ಕೆಲವು ಮಂದಿ ಶರಣರು ಓಡಾಡ್ಕೊಂತಿದ್ರು. ಅಂತ ಸಂದರ್ಭದಲ್ಲಿ ಆ ಭರತಪ್ಪ ಗೊಬ್ಬರು ಬಂದಂತೆಪ್ಪ, ನಮ್ಮ ಊರಿಗೆ ಯಾವಾಗನ್ನ ಕರ್ಕೊಂಡು ಹೋದ್ರು ಬರ್ತಿದ್ದಿ, ಮತ್ತ ಈಗ ಹೋಗಿ ಬರೋ ನಡಿ ಅಂತ ಇಲ್ಲಿ ಬಂದಾಗ ಅಂದಾಗ ವಿಶ್ವರಾಜರಂತಲೇ ಶರೀರ ಶಿಥಿಲ ಆಗ್ಯದಲೇ ಬರುತ್ತೆ, ಬರೋದು ಆಗಂಗಿಲ್ಲ ಹೋಗು ಅಂತಂದಾಗ 2 ದಿನ ಹಂಗೆ ಕುಂತಂತ, ಊಟ ಇರ್ಲಾರ್ದ ಹಂಗೆ ಕುಂತಾಗ ಅವ ಬಹಳ ಗಟ್ಟಿತನದಿಂದ, ಯಪ್ಪ ನೀ ಬರ್ಲಿಲ್ಲ ಅಂದ್ರೆ ನಾ ಊರಿಗೆ ಹೋಗಂಗಿಲ್ಲ ಅಂದಾಗ ವಿಶ್ವರಾಜರ ಒಂದು ವಾರ 4 ದಿನ ಬಿಟ್ಟು ನೋಡಿದ್ರಂತಲೇ, ಬರುತ್ತೆ ನಾ ಬರೀಬೇಕಂತ ತಿಳ್ಕೊಂಡಂತಿನ್ಲೇ, ನೀ ಭಜನೆ ಮಾಡ್ಕೊಂತ ಕುಂದ್ರು ಬಂದು ನಾನು ದರ್ಶನ ಕೊಡ್ತೀನಿ ಅಂತ ಹೇಳಿದ್ರಂತ ವಿಶ್ವರಾಜ್. ಮತ್ತೆ ಹೌದಪ್ಪ ಅಂತ ತಿಳ್ಕೊಂಡು ಅಂದ ಹಿಂಗ ಹೇಳೋ ಹೊತ್ನ್ಯಾಗ ಅಂದ್ರಂತಲೇ, ಕರಿ ಗುಬ್ಬಿಯಾಗಿ ಬರ್ತೀನಿ ನೋಡಿ, ಹಿಂಗೆ ಈ ಸಂದ ಬರೋದಾಗಲ್ಲ, ಗುಬ್ಬಿಯಾಗಿ ಬಂದು ಭಜನೆ ಕೇಳ್ತೀನಿ ನೋಡು ಅಂತಂದ್ರ. ಆಯ್ತಪ್ಪ. ಒಂದು ವಾರಗಳೇ ಊರಲ್ಲವ್ರು ಎಲ್ಲರೂ ಭಜನೆ ಮಾಡ್ಲಕತ್ರು. ಒಂದ್ ದಿವ್ಸ ಹೋಯ್ತು, 2 ದಿನ ಹೋಯ್ತು, 3ನೇ ದಿನ ಭಜನೆ ಮಾಡ್ಕೋತ ಕುಂದ್ರ ಒಂದು ಗುಬ್ಬಿ ಬಂದು ಕುಂತಂದ್ರೆ ಎಲ್ಲರೂ ಅದಕ್ಕೆ ಹಿಡ್ಕೊಂಡು ಹಿಂಗೆ ತೆರಿ ಮ್ಯಾಗ ಕೈ ಆಡ್ಸ್ಕೊಂತ, ಯಪ್ಪ ಅಪ್ಪ ನನ್ನ ದೊಡ್ಡ ಗುಬ್ಬಿ ಮ್ಯಾಗ ಇಟ್ಕೊಂಡ್ರೆ ಅಲ್ಲಿ ಇಟ್ಕೊಂಡ್ರೆ ಇಲ್ಲಿ ಇಟ್ಕೊಂಡು ಕಳಿಸ್ಕೊಟ್ರು. ಅಪ್ಪ ಸಾಕ್ಷಾತ್ ದರ್ಶನ ಕೊಟ್ಟ. ಇಲ್ಲಿ ಹೋಗಿ ಬರಮ್ ನಡ್ರಿ ಅಂತ ತಿಳ್ಕೊಂಡು ಮತ್ತೆ ವಾಪಸ್ ದರ್ಶನ ಬರೋದ್ರೆ ಮುತ್ತರು ಕಲ್ ತೊಗೊಂಡು ನಿಂತಾರಲ್ಲೇ, ಅಪ್ಪ ದರ್ಶನ ಕೊಡ್ಲಕ್ಕ ಬಾ ಬಾ ಅಂತ ತಿಳ್ಕೊಂಡು ಹೇಳ್ತೀರಿ, ಲೇ ಡುಬ್ಬದ ಮ್ಯಾಗ ಕೈ ಆಡ್ಸ್ಲಕ್ಕ ನಾ ಏನು ಪಾರಪಟ್ಟಿ ಸಣ್ಣ ಹುಡುಗನ್ಲಿ ಅಂತ ಕೇಳಿದ್ರಂತ ವಿಶ್ವಾರ. ಎಲ್ಲಿ ಶ್ರದ್ಧೆ ಇರ್ತದ, ಎಲ್ಲಿ ಭಾವನೆ ಇರ್ತದ, ಭಗವಂತ ನಮ್ಮ ಕೈಯಲ್ಲಿ ಇರತಕ್ಕಂಥವನಾಗ್ತಾನೆ. ಅದಕ್ಕೆ ಹೇಳ್ತಾರ, ಶ್ರದ್ಧಾ ಇರಬೇಕು, ಭಕ್ತಿ ಇರಬೇಕು. ಯಾರೇ ಇರಲಿ, ಅದಕ್ಕೆ ಅವರು ಇವರು ಬಡವ ಬಲ್ಲದ ಮತ್ತೊಂದು ಮಗದೊಂದು ಅನ್ನತಕ್ಕಂಥದ್ದಲ್ಲ. ಯಾಕಂದ್ರೆ ಹೇಳ್ತಾರ, ಕಟ್ಟಿಗೆ ಮಾರುವವನಾಗ್ಲಿ, ಮೆಟ್ಟು ಹೊಲಿಯವನಾಗ್ಲಿ, ಕಷ್ಟಪಟ್ಟು ದುಡಿಯುವನ ಮುಷ್ಟಿ ಅನ್ನವೇ ಲೇಸಂತ ಸರ್ವಜ್ಞ. ಎಲ್ಲ ರೈತರು ಬಂದಿರಿ, ರೈತರ ಹಬ್ಬ, ಕಟ್ಟಿಗೆ ಹೊಡ್ಕೊಂತಿರ್ಲಿ, ಮಾರ್ಕೊಂತಿರ್ಲಿ ಅವ, ಮತ್ತೊಂದು ಚಮ್ಮಾರ ಕೆಲಸ ಮಾಡ್ತಿರ್ಲಿ, ಏನೇ ಮಾಡ್ಲಿ, ಎಲ್ಲಿ ಶ್ರದ್ಧಾ ಇರ್ತದ, ಎಲ್ಲಿ ಭಾವನೆ ಇರ್ತದ, ನಮ್ಮ ಹೃದಯಾಂತರದಳದಲ್ಲಿ ಭಗವಂತ ಇರತಕ್ಕಂಥವನಾಗ್ತಾನ. ಆ ಒಂದು ದಿಶೆಯಲ್ಲಿ ಸೂರದಾಸರು ಅಂತ ತಿಳ್ಕೊಂಡು ಆಧ್ಯಾತ್ಮ ದೃಷ್ಟಿಯಲ್ಲಿ ಮೇರುವ ಪರ್ವತದಿಂದ ಮೆರೆದು ಹೋದ್ರಂತ ಪುಣ್ಯಾತ್ಮ ಯಾರು? ಸೂರದಾಸರು. ಆ ಸೂರದಾಸರು ಕಣ್ಣಿದ್ದಿದ್ದಿಲ್ಲ, ಶಿವನಾಮ ಸ್ಮರಣೆ ಭಜನಾ ಹೀಗ್ ಮಾಡ್ತಿದ್ರು, ಭಜನಾ ಕೀರ್ತನ ಹೀಗ್ ಮಾಡ್ತಿದ್ರು. ತಂದ ತಾ ಮರೆತು ಬಿಡ್ತಿದ್ದ, ಅವ ಎಲ್ಲಿ ಕುಂತಿನ ಅನ್ನೋದು ಬರ್ತಿದ್ದ. ಕೈಯಾಗ ತಾಳ ಬಡ್ಕೊಂತ ಬಡ್ಕೊಂತ ಬಡ್ಕೊಂತಿದ್ದಂತ ಸಂದರ್ಭದಲ್ಲಿ ಕೈಯನ್ ತಾಳ ಉಚ್ಕೊಂತ ಬಿದ್ರು ಕೂಡ ಆ ಸೂರದಾಸ ಗೊತ್ತಿರ್ತಿದ್ದಿಲ್ಲ, ನಾನು ಹಂಗೆ ಭಜನೆ ಮಾಡ್ಲಕತ್ತೀನಿ ಅಂತ ತಿಳ್ಕೊಂಡು ಅಷ್ಟು ಏಕಾಂತ ತನ್ಮಯದಿಂದ ಭಜನೆ ಮಾಡ್ಕೊಂತ ಮಾಡ್ಕೊಂತ ಕೂತಿದ್ದ. ಹಿಂಗೆ ಭಜನಾ ಸಂಘ ನಡೆದಿತ್ತು.
ಸೂರದಾಸ ಬಹಳ ಭಕ್ತಿಯಿಂದ ಭಜನೆ ಮಾಡ್ಕೊಂತ ಮಾಡ್ಕೊಂತ ಹೋದ ಕೈಯನ್ನು ಭಜನಿ ತಾಳ ಮುಚ್ಚಿ ಬಿತ್ತು. ತಾಸಾಯ್ತು, 2 ತಾಸಾಯ್ತು, 4 ತಾಸಾಯ್ತು, ಸುತ್ತಮುತ್ತ ಭಜನೆ ಇದ್ರೂ ಕೂಡ ಇದೇನಪ್ಪ ಕಣ್ಣು ಕಾಣಂಗಿಲ್ಲ, ತಾನು ನಾವ್ ಎದ್ದು ಅದು ಗೊತ್ತಾಗಿಲ್ಲ, ಕುಂತದ್ದು ಗೊತ್ತಾಗಲ್ಲ, ನಡ್ರಿ ಅಂತ ತಿಳ್ಕೊಂಡು ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬರು ಎದ್ದು ಹೋದ್ರು. ಎಲ್ಲಿ ಯಾರೂ ಉಳಿಲಿಲ್ಲ, ಯಾರೂ ಉಳಿಲಿಲ್ಲ. ಕೊನೆಗೆ ಏನ್ ಬಂತಂತ ಕೇಳಿದ್ರೆ, ಅವ ಮೊದಲೇ ಕುರುಡಿದ್ದ, ರಾತ್ರಿಗೆ ಅವ್ನ ಮನೆಗೆ ಕರ್ಕೊಂಡೋಗಿ ಹಚ್ಬೇಕನ್ನುವಂಥದ್ದನ್ನು ಕೂಡ ಸಂಗಡ ಒಬ್ರು ಇದ್ದಿದ್ದಿಲ್ಲ. ಆದ್ರೆ ಸೂರದಾಸ ಭಜನೆ ಮಾಡೋದು ಬಿಡ್ಲಿಲ್ಲ. ಮಾಡ್ಕೊಂತ ಮಾಡ್ಕೊಂತ ಕುಂತಾಗ ಮ್ಯಾಗಿದ್ದಂತ ಭಗವಂತನೇ ಬಂದ. ಹೌದು, ಎಲ್ಲರೂ ಎದ್ದು ಆದ್ರು, ನನ್ನ ಮ್ಯಾಗ ಭಜನೆ ಮಾಡ್ಲಕತ್ತಂದ್ರೆ ಇವ್ರ ಮನಿ ನಾ ಮುಟ್ಸಂತ ಜವಾಬ್ದಾರಿ ನಂದದ ಅನ್ನಂತ ದೇವರು.